ಫಿಲ್ಮ್ ಚೆನ್ನಾಗಿ ಹೋಗ್ತಿದೆ, ಇವ್ರದ್ದು ಒಂದು ಪ್ರಾಜೆಕ್ಟ್ ಬಂದಿದೆ, ನನಗೆ ಡೇಟ್ ಕೊಡೋಕ್ಕಾಗ್ತಿಲ್ಲ. ನನಗೆ ಏನಾಗ್ತಿದೆ, ಬಂಧನ ಡೈರೆಕ್ಟರು ನನಗೆ ತುಂಬ ಇಷ್ಟ, ಇವರು ಡೈರೆಕ್ಷನ್ ಭಾಳ ಇಷ್ಟ, ಬಟ್ ಡೇಟ್ ಹೊಂದಾಣಿಕೆ ಆಗ್ತಿಲ್ಲ. ಚೆನ್ನಾಗಿ ಜ್ಞಾಪಕ ಇರುತ್ತೆ ಸಾರ್ಗೆ ಅನ್ಸುತ್ತೆ. ಉಲ್ಟಾ ಪಲ್ಟಾ ಮುಹೂರ್ತ ಇಲ್ಲಿ ಬುಲ್ಟಂಬುಲ್ ರೋಡಲ್ಲಿ ಸಾರ್ ಬಂದಿಯಾರ. ನನಗೆ ಹೆಂಗ್ ಇವ್ರಿಗೆ ಹೆಂಗ್ ಫೇಸ್ ಮಾಡೋದು ಗೊತ್ತಾಗ್ತಿಲ್ಲ, ತಪ್ಪಿಸ್ಕೊಂಡು ಓಡಾಡ್ತಿದ್ದೀನಿ. ಇವ್ರು ಕರೆದ್ರು, ಏನಪ್ಪ ಡೇಟ್ ಕೊಡ್ತೀಯಾ ಇಲ್ವಾ ಅಂದ್ರು. ಸಾರ್ ಹೆಂಗ್ ಹೇಳೋದು ಗೊತ್ತಾಗಿಲ್ಲ ನನಗೆ. ಸರ್ ಒಂದು ಸ್ವಲ್ಪ ಶಾರ್ಟ್ ಮುಗಿಸ್ಕೊಂಡ್ ಬರ್ತೀನಿ ಸರ್ ಅಂತ ಹೋದವನು ಒಂದು ದೊಡ್ಡ ಲೆಟರ್ ಬರೆದೆ ಸಾರ್ಗೆ ಇಂಗ್ಲೀಷಲ್ಲಿ. ಸರ್ ನಪ್ಪ ಇದೆ ಸರ್, ನನಗೆ ಇವ್ರ ಬಗ್ಗೆ ಇರೋ ಅಡ್ಮಿರೇಷನ್ ಎಲ್ಲ ಹೇಳಿ, ಸರ್ ಇದೆಲ್ಲ ಇದೆ sir, I love you sir, it is not about anything, ನನಗೆ ಆಗ್ತಾ ಇಲ್ಲ ಸರ್, ದಯವಿಟ್ಟು ಸರ್ ಅಂದೆ. ಹೌದಾ, ಅಷ್ಟೇನಾ ಪ್ರಾಬ್ಲಮ್ಮು, ಯಾವ ಡೇಟ್ ಆಗುತ್ತೆ ಅಂದರು. ಈ ಡೇಟ್ ಸರ್ ಶುರು ಮಾಡೋಣ ಅಂದರು. That became ಮುಂಗಾರಿನ ಮಿಂಚು. ಅವತ್ತು ಆ ವರ್ಷದ ಶ್ರೇಷ್ಠವಾದ ಚಿತ್ರ ಆಯಿತು. ಅದಾದಮೇಲೆ ಅವತ್ತು ನಾವು ಶೇಕ್ ಹ್ಯಾಂಡ್ಸ್ ಕೊಟ್ಟಿದ್ದು ಆರು ಚಿತ್ರಗಳು, ಆರು ಸರ್ ಐದಾ ಗೊತ್ತಿಲ್ಲ, ಇವ್ರು ಬ್ಯಾನರ್ ಆರು ಚಿತ್ರಗಳು ಮಾಡಿದ್ದೀರಿ ಅನ್ಸುತ್ತೆ ಅಂತ ಸಂಬಂಧ. ಆ್ಯಂಡ್ ಸೆಟ್ಟಲ್ಲಿ ಸರ್ I tell you, ಇವ್ರು ಡೈರೆಕ್ಟ್ ಮಾಡೋದು ನೋಡ್ಬೇಕು ನೀವು. ಅಂದರೆ ಒಂದು ಸೀನ್ ನನ್ಗೆ ಚೆನ್ನಾಗಿ ನೆನಪಿದೆ, ಅದು ಯಾವ ಫಿಲ್ಮ್ ಅಂದರೆ one of the three sirs ಅಲ್ಲಿ ಈ ಥರ ಒಂದು ಏರಿಯಾ ರೀ, ಈ ಥರ ಒಂದು ಏರಿಯಾ, ನೀವು ನಾಪಸ್ ನೀವು ಇಲ್ಲಿದ್ದೀರ ಅಂತ ತಿಳ್ಕೊಳ್ಳಿ, ಈ ಥರ ಸೀನ್ ನಡೀತಾ ಇದೆ, ಎಲ್ಲ ಕಡೆ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂತ ತಿಳ್ಕೊಳ್ಳಿ, ನೀವು ಹೆಂಗಿರ್ತೀರ? ನೀವು ಆ ಸೀನ್ ಡೈರೆಕ್ಟರ್ ಅಂದರೆ ಎಷ್ಟು ಟೆನ್ಷನ್ ಇರುತ್ತೆ ನಿಮಗೆ ಅಂತಿರ್ತಾರೆ. ಇತ್ತೀಚೆಗೆ ಸಾರ್ ಕೂತ್ಕೊಂಡು, ಏಯ್ ಸ್ವಲ್ಪ ಈ ಕಡೆ ಬಾ, ತಲೆ ಮೇಲೆ ಬೆಂಕಿ ಬೀಳುತ್ತೆ, ನೀರು ರೆಡಿ ಇದೆಯೇನಪ್ಪ, ಬೆಂಕಿ ಹಾಕಿ ನೀರು ಹಾಕ್ಬೇಕು, ಸ್ವಲ್ಪ ಕಾಲು ತೆಗಿರಿ, ಹಿಂದೆ ಉರಿತಾ ಇದೆ, ಆ ಲೆವೆಲ್ ಕೂಲ್ ಆಗಿರ್ತಾರೆ ಇವರು. ನನಗೆ ಆಶ್ಚರ್ಯ, ನಾನು ಆ ಕಾಲದಲ್ಲಿ ಡೈರೆಕ್ಷನ್ ಕಲಿತಾ ಇದ್ದೀನಿ ಎಲ್ರಿಂದ, ನಾನು ಇವರಿಂದ ಕಲ್ತಿದ್ದಾರೆ. ಅಷ್ಟು ಅಂದ್ರೆ ಒಂದು ದೊಡ್ಡ ಸೆಟಪ್ ನಡೀತಿರ್ತಾರೆ, ವಿಪರೀತ ಟೆನ್ಷನ್ ನಡೀತಿರ್ತಾರೆ, ಟೆನ್ಷನ್ ಇವ್ರಿಗಂತೂ ಕಾಣೋದಿಲ್ಲ. ಅಷ್ಟು ಕೂಲಾಗಿ ಒಂದು ಮ್ಯಾಸಿವ್ ಸೆಟ್ನ ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿ ಆ ಡೈರೆಕ್ಟರ್ ಚೇರ್ಗೆ ಒಂದು ಮರಿ, ಅಷ್ಟೊಂದು leadership quality, one man's voice sir. ಸೆಟ್ಟಲ್ಲಿ ಹೋದ್ರೆ ಸಾಹೇಬ್ರು ಡೈರೆಕ್ಟರ್ ಒಂದು ಗೊತ್ತಾಗ್ತಿತ್ತು, ಆ ಕಮಾಂಡ್ ಇದ್ದಿದ್ದು ಎಸ್ ವಿ ಆರ್ಗೆ.